ವಿಡಿಯೋನೇ ಹಾಕ್ಲಿಲ್ಲ. ಕೈದು ಸ್ಕಿನ್ ಸ್ವಲ್ಪ
ಅಥವಾ ಡೈಲಿ ವರ್ಕಿಗೆ ಹೋಗ್ತಿದ್ದಾರೆ. ಹಾಗೇನೆ
ಸಬೀನಾ ಮತ್ತೆ ಹಲೋ ಸ್ನೇಹಿತರೆ, welcome back to my channel. ತುಂಬಾ ದಿನ ಆಯ್ತು ನಾನು ವಿಡಿಯೋ ಅಪ್ಲೋಡ್ ಮಾಡ್ದೇನೆ. ಶುಕ್ರವಾರ ವ್ಲಾಗ್ ಹಾಕಿದ್ದು ಅಂತ ಅನ್ಕೊಂಡಿದೀನಿ. ಅದಾಗಿದ ನಂತರ ಮತ್ತೆ ವಿಡಿಯೋನೇ ಹಾಕ್ಲಿಲ್ಲ ನಾನು. ಗುರುವಾರ ಶುಕ್ರವಾರ ಎಲ್ಲ ನನ್ಗೆ ಜ್ವರ ಇತ್ತು. ಜ್ವರ ಬಂದು ಬಂದು ನನ್ಗೆ ಸುಸ್ತು ಅಂತ ಅನ್ಸ್ತಾ ಇತ್ತು. ಹಂಗಾಗಿ ನಮ್ಮನೆಯವರು ಒಂದ್ ಎಳ್ನೀರ್ ತಂದಿದ್ರು. ಇದು ಒಂದ್ ಎರಡ್ ಮೂರ್ ದಿನದ ವ್ಲಾಗ್ ಅನ್ನ ಸೇರ್ಸ್ಬಿಟ್ಟು ಹಾಕ್ತಾ ಇದ್ದೀನಿ ಆಯ್ತಾ. ಕಿಚನ್ ಅಲ್ಲಿ ಕೆಲ್ಸ ಮಾಡ್ತಾ ಇದ್ದೆ, ಮೊದ್ಲಿಗೆ ಎಳ್ನೀರ್ ಕುಡಿಯೋಣ ಅಂತ ಬಂದೆ. ಒಂದ್ ಎಳ್ನೀರಿಗೆ ನಮ್ ಕಡೆ ಐವತ್ ರೂಪಾಯಿ ಇದೆ ಆಯ್ತಾ. ಒಂದೊಂದ್ ಕಡೆ ಒಂದೊಂದ್ ರೇಟ್ ಇದೆ. ನಾನಿವತ್ತು ಕೆಸುವಿನ ಗಡ್ಡೆ ಪಲ್ಯ ಮಾಡೋಣ ಅಂತ ಕೈಗೆಲ್ಲ ಪ್ಲಾಸ್ಟಿಕ್ ಕವರ್ ಹಾಕೊಂಡಿದೀನಿ. ಕೆಸುವಿನ ಗಡ್ಡೆ ಸಿಪ್ಪೆ ತೆಗಿತಾ ಇದ್ದೀನಿ. ರೀಸನ್ ನೀವು ಕೇಳ್ಬಹುದು, ಕೈ ತುರ್ಕೆ ಬರ್ತದೆ. ಹಂಗಾಗಿ ಎಲ್ಲರಿಗೂ ಕೈ ತುರ್ಕೆ ಬರ್ತದೆ ಅಂತ ಅಲ್ಲ, ಕೆಲವರ ಕೈದು ಸ್ಕಿನ್ ಸ್ವಲ್ಪ ಸಾಫ್ಟ್ ಇರ್ತದಲ್ವಾ, ಅಂತವ್ರಿಗೆಲ್ಲ ತುರ್ಕೆ ಬಂದ್ಬಿಡ್ತದೆ. ಹಂಗಾಗಿ ಮತ್ತೆ ರಿಸ್ಕ್ ಬೇಡ ಅಂತ ಹೇಳಿ ನಾನು ಈ ತರ ಕೈಗೆಲ್ಲ ಕವರ್ ಹಾಕೊಂಡು ಕಟ್ ಮಾಡ್ತಾ ಇದ್ದೀನಿ. ಈ ಕೆಸುವಿನ ಗಡ್ಡೆನ ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕ್ಬೇಕು, ಇಲ್ಲ ಅಂತಂದ್ರೆ ಕಪ್ಪಗಾಗ್ತದೆ. ಇದನ್ನ ನಾನು ಈ ಒಂದು ಜಾಲರಿ ಹುಟ್ಟು ತಗೊಂಡು ಒಂದ್ ಏಳೆಂಟು ಬಾರಿ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಂಡಿದೀನಿ. ಒಂದ್ ಕಡೆ ನಾನು ದಾಲ್ ಮಾಡೋದಕ್ಕೆ ಇಟ್ಟಿದ್ದೆ, ಇನ್ನ ಒಂದ್ ಕಡೆ ನಾನು ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಊಟಕ್ಕೆ ಏನ್ ಮಾಡೋದು ಅಂತ ತುಂಬಾ ಹೊತ್ತು ವಿಚಾರ ಮಾಡ್ದೆ. ನಂತರ ದಾಲ್ ಮಾಡ್ಬಿಡೋಣ ಅಂತ ದಾಲ್ಗೆ ಇಟ್ಟಿದ್ದೆ. ದಾಲ್ ಕೂಡ ರೆಡಿ ಆಯ್ತು. ಆ ಇನ್ನ ಪಲ್ಯ ಮಾಡ್ಕೊಳ್ಬೇಕು ನಾನು. ಸ್ವಲ್ಪ ಕಿಚನ್ ಅಲ್ಲಿ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡೆ. ಅಡ್ಗೆ ಎಲ್ಲ ಮುಗ್ದಿದ ನಂತರ ಕಿಚನ್ ನೀಟ್ ಮಾಡ್ಕೊಂಡ್ರೆ ಆಯ್ತು ಅಂತ. ಇನ್ನ ಅನ್ನ ಮಾಡ್ಬೇಕು, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಬೇಕು. ಈ ಕಡೆ ನಾನು ಕೆಸುವಿನ ಗಡ್ಡೆ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೆ. ನಾನು ಈ ಪಲ್ಯನ ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ನನ್ನಮ್ಮ ಹೇಗ್ ಮಾಡ್ತಾರೋ ಹಾಗ್ ಮಾಡ್ತಾ ಇದ್ದೀನಿ ಆಯ್ತಾ. ಸ್ವಲ್ಪ ಎಣ್ಣೆ ಹಾಕಿದ್ದೆ, ಒಂದು ಸ್ಪೂನ್ ಅಷ್ಟೇನೆ. ಇದಕ್ಕೆ ನಾನು ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕಟ್ ಮಾಡ್ಬಿಟ್ಟು ಹಾಕಿದ್ದೆ. ಹಂಗೇನೆ ಒಂದು ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೆ ಖಾರಕ್ಕೆ. ಇಲ್ಲಿ ನಾನು ಕೆಸುವಿನ ಗಡ್ಡೆನ ಚೆನ್ನಾಗಿ ತೊಳೆದಿದ್ದೆ. ನಾನು ಒಂದ್ ಏಳೆಂಟು ಬಾರಿ ತೊಳೆದಿದ್ದೀನಿ. ಇವಾಗ ಈ ಈರುಳ್ಳಿ ಜೊತೆ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಷ್ಟೇನೆ. ಇನ್ನ ಇದನ್ನ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಉಪ್ಪನ್ನ ಹಾಕಿ ಇವಾಗ ಒಂದು ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದ್ ಕಪ್ನಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಕೆಸುವಿನ ಗಡ್ಡೆ ಬೇಗನೆ ಬೇಯ್ತದೆ, ಜಾಸ್ತಿ ಏನ್ ಸಮಯ ತೆಗೆದುಕೊಳ್ಳೋದಿಲ್ಲ ಆಯ್ತಾ. ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣು ಹಾಕಿದ್ದೀನಿ, ಪುಟ್ಟದ್ದು, ಅಂದ್ರೆ ಬಾಯಿ ತುರ್ಕೆ ಬರ್ಬಾರ್ದು ಅಂತ ಮುಂಚೆ ಎಲ್ಲ ಹೇಳೋರು ಅಮ್ಮ ಎಲ್ಲಾನು. ಎಲ್ಲ ಕೆಸುವಿನ ಗಡ್ಡೆನೂ ಬಾಯಿ ತುರ್ಕೆ ಬರ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೂನು ರಿಸ್ಕ್ ಬೇಡ ಅಂತ ಹೇಳಿ ನಾನು ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣು ಹಾಕಿದ್ದೆ. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನ ಬೇಯಿಸ್ಕೊಂಡೆ ಮೊದ್ಲಿಗೆ. ಬೇಗನೆ ಬೆಂತು, ಏನಿಲ್ಲ ಅಂತಂದ್ರುನು ಒಂದ್ ಐದಾರು ನಿಮಿಷದಲ್ಲಿ ಬೆಂದೇ ಹೋಯ್ತು. ನಂತರ ಇದಕ್ಕೆ ನಾನು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಸೇರಿಸ್ಬಿಟ್ಟು ಇನ್ನೊಮ್ಮೆ ನಾನು ಮುಚ್ಚಳನ ಮುಚ್ಚಿಬಿಟ್ಟು ಇಟ್ಟಿದ್ದೆ. ಈ ಪಲ್ಯಗೆ ಮತ್ತೆ ಏನು ಕೂಡ ಹಾಕೋದಿಲ್ಲ. ನಮ್ ಕಡೆ ಎಲ್ಲ ಸಾಮಾನ್ಯವಾಗಿ ಇದೇ ತರ ಪಲ್ಯ ಮಾಡ್ತಾರೆ ಆಯ್ತಾ. ಬೆಂದಿದ್ಯೋ ಇಲ್ವೋ ಅಂತ ಒಮ್ಮೆ ನಾನು ಸ್ಪೂನ್ ಅಲ್ಲಿ ಚುಚ್ಬಿಟ್ಟು ನೋಡಿದ್ದೆ, ಬೆಂದಿತ್ತು ಕೂಡ.
ಇವಾಗ ಗ್ಯಾಸ್ ಸ್ಟೋವ್ನ ಆಫ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಆಗ್ತದೆ ಆಯ್ತಾ ಈ ಪಲ್ಯ, ನನಗೆ ತುಂಬಾ ಇಷ್ಟ. ಮುಂಚೆ ಎಲ್ಲ ನಾನು ತಿಂತಾ ಇರ್ಲಿಲ್ಲ, ಇತ್ತೀಚೆಗೆ ನನ್ಗೆಲ್ಲ ತರಕಾರಿನೂ ಕೂಡ ಇಷ್ಟ ಆಗ್ತದೆ, ಅದ್ ಏನೂ ಗೊತ್ತಿಲ್ಲ.
ಆನ್ಲೈನ್ ಇಂದ ಎರಡು ಕುರ್ತಾ ತರಿಸಿದ್ದೆ ನಾನು. ಇದು ಬಂದು ಮೊದಲನೇ ಕುರ್ತಾ, ಇವಾಗ ತಾನೇ ಓಪನ್ ಮಾಡಿದ್ದೀನಿ. ಪ್ಯೂರ್ ಕಾಟನ್ ಕುರ್ತಾ ಇದು ಬಂದು, ಆದ್ರೆ ಇದು ಅಂಬ್ರೆಲಾ ಕುರ್ತಾ ಆಯ್ತಾ, ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಪ್ರಿಂಟೆಡ್. ಇದು ತುಂಬಾ ಕಡಿಮೆ ಬೆಲೆಗೆ ನಾನು ತರಿಸಿರುವಂತಹ ಕುರ್ತಾ. ಡೈಲಿ ವೇರ್ಗೆ ಅಥವಾ ಡೈಲಿ ವರ್ಕಿಗೆ ಹೋಗ್ತೀರಿ ಅಂತಂದ್ರೆಲ್ಲ ಹಾಕೊಂಡು ಹೋಗ್ಬೋದು. ಇದ್ರ ಬೆಲೆ ಎರಡ್ನೂರ ಐವತ್ತಾರು ರೂಪಾಯಿ ಏನೋ ಇತ್ತು ನಾನು ಖರೀದಿ ಮಾಡುವಾಗ. ಕೆಲವೊಮ್ಮೆ ಆನ್ಲೈನ್ ಅಲ್ಲಿ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ. ಇಲ್ಲಿ ಕಟ್ಟೋದಕ್ಕೆ ದಾರ ಕೂಡ ಕೊಟ್ಟಿದ್ದಾರೆ ಆಯ್ತಾ. ನಾನು ಎಂ ಸೈಜ್ ಅಲ್ಲಿ ತರಿಸಿದ್ದೀನಿ, ತುಂಬಾ ದೊಡ್ಡ ಬಂದಿದೆ ಈ ಕುರ್ತಾ ಸೈಜ್ ಬಂದು. ಕೆಲವೊಮ್ಮೆ ಎಸ್ ಸೈಜ್ ತರಿಸಿದ್ರೆ ಶಾರ್ಟ್ ಬರ್ತದೆ ಅಂತ ಹೇಳ್ಬಿಟ್ಟು ನಾನು ಎಂ ಸೈಜ್ ಅನ್ನ ತರಿಸ್ತೀನಿ. ಪ್ಯೂರ್ ಕಾಟನ್ ಅಂಬ್ರೆಲಾ ಕುರ್ತಾ ಇದು ಬಂದು, ಹಾಗೆ ಪ್ರಿಂಟೆಡ್ ಹಾಕಿದ್ದಾರೆ ಆಯ್ತಾ. ಇದು ಅಷ್ಟು ಈಸಿಯಾಗಿ ಹೋಗುವಂತಹ ಪ್ರಿಂಟೆಡ್ ಅಲ್ಲ, ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನಿಮ್ಗೆ. ಇದರಲ್ಲಿ ಎರಡು ಕಲರ್ ಅವೈಲಬಲ್ ಇದೆ, ಒಂದು ಸ್ಕೈ ಬ್ಲೂ, ಇನ್ನ ಒಂದು ಸ್ವಲ್ಪ ಪಿಂಕ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ಇದು ಬಂದು ಎರಡನೇ ಕುರ್ತಾ, ಇದೂನು ಅಷ್ಟೇನೆ ಕಾಟನ್ ಕುರ್ತಾ. ಸಾರಿ, ಕುರ್ತಾ ಅಲ್ಲ, ಕುರ್ತಾ ಸೆಟ್ ಇದು ಬಂದು ಆಯ್ತಾ. ಇದು ಕುರ್ತಾ ಸೆಟ್ಟು. ಇದು ಆನ್ಲೈನ್ ಅಲ್ಲಿ ಶರ್ವಾನಿ ಸೆಟ್ ಅಂತ ತೋರಿಸ್ತಾ ಇದೆ ಆಯ್ತಾ. ಇದೂನು ಅಷ್ಟೇನೆ ಪ್ಯೂರ್ ಕಾಟನ್, ನೀವು ನೋಡ್ತಾ ಇರ್ಬೋದು. ಅಂದ್ರೆ ಕುರ್ತಾ ಸೆಟ್ ತರಾನೇ ಬರ್ತದೆ, ಆದ್ರೆ ಸ್ವಲ್ಪ ಇದು ಚೈನ್ ಬರ್ತದೆ. ನೆಕ್ ಕಾಲರ್ ನೆಕ್ ಇದೆ, ಹಂಗೇನೆ ಬಟನ್ಸ್ ಇದೆ. ಇವತ್ತು ಯಾಕೋ ಫ್ರಂಟ್ ಕ್ಯಾಮ್ರಾ ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಇದನ್ನು ಅಷ್ಟೇನೆ ಫುಲ್ ಈ ತರ ಬಟನ್ಸ್ ಹಾಕಿದ್ದಾರೆ, ಹಾಗೇನೆ ಫುಲ್ ಹೂವ ಹೂವ ಇದೆ, ಕಾಟನ್ ಮೆಟೀರಿಯಲ್. ಇದ್ರ ಜೊತೆ ಪ್ಯಾಂಟ್ ಕೂಡ ಬರ್ತದೆ, ಇದನ್ನು ಅಷ್ಟೇನೆ ಕಾಟನ್ ಮೆಟೀರಿಯಲ್ ಪ್ಯಾಂಟ್. ಇದ್ರ ಬೆಲೆ ಬಂದು ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ. ಕಾಟನ್ ಮೆಟೀರಿಯಲ್ ಅಲ್ಲೇನೆ ಪ್ಯಾಂಟ್ ಕೂಡ ಬರ್ತಾ ಇದೆ ಇದ್ರದ್ದು. ಇದ್ರದ್ದು ಎರಡರದ್ದು ಲಿಂಕ್ ಅನ್ನ ನಾನು ಟ್ಯಾಗ್ ಕೂಡ ಮಾಡಿರ್ತೀನಿ.
ವಿಜಯತೆ ಹತ್ರ ಸ್ವಲ್ಪ ಟೊಮೆಟೊ ಈರುಳ್ಳಿ ಎಲ್ಲ ತಂದ್ಕೊಡಿ ಅಂತ ಹೇಳಿದ್ದೆ. ವಿಜಯತೆ ಸಂತೆಗೆ ಹೋಗಿದ್ರು, ಹಂಗೆ ಬಂದ್ರು ಕೂಡ. ಆ ಶನಿವಾರದ ಕ್ಲಿಪ್ಪಿಂಗ್ ಇದು ಆಯ್ತಾ. ಹಂಗೆ ನಾನು ಅಕ್ಕ ಇಬ್ರುನು ತರಕಾರಿ ತರೋದಕ್ ಹೋಗಿದ್ವಿ. ನಾನು ಅಲ್ಲೇ ಕುರ್ಚಿ ಮೇಲೆ ಕುಂತ್ಕೊಂಡಿದ್ದೆ. ಟೊಮೆಟೊ ಈರುಳ್ಳಿ ಎಲ್ಲ ತಗೊಂಡು ಬಂದೆ ಕೂಡ. ಹಾಗೆ ಒಂದಿಷ್ಟು ಸೀರೆ ಕೊಟ್ಟಿದ್ರು ಇವತ್ತು ನನ್ಗೆ. ಸೀರೆ ಎಲ್ಲ ಫಾಲ್ ಹಚ್ತಾ ಕುಂತಿದ್ದೆ ನಾನು. ನಾನು ಸೀರೆ ಫಾಲ್ ಅನ್ನ ಬೇಗ ಬೇಗನೆ ಹಚ್ಬಿಡ್ತೀನಿ. ಈ ಬ್ಲೌಸಿಗೆ ಹುಕ ಕಾಜು ಮಾಡಿ ಬೈಂದ್ರಿಂಗ್ ಮಾಡೋದಿರ್ತದಲ್ವಾ, ಅದಕ್ಕೆ ಮಾತ್ರ ತುಂಬಾ ಸಮಯ ಬೇಕಾಗ್ತದೆ. ಏನಿಲ್ಲ ಅಂತಂದ್ರುನು ಒನ್ ಅವರ್ ಎಲ್ಲ ಬೇಕಾಗ್ತದೆ ಕೆಲವೊಂದು ಟೈಮ್ ನಲ್ಲಿ. ಹ್ಮ್ ಇವತ್ತು ಸುಮಾರು ಹೊತ್ತು ಕೂತ್ಕೊಂಡು ಈ ಕೆಲ್ಸಗಳನ್ನೆಲ್ಲ ಮುಗಿಸ್ಕೊಂಡೆ ಮೊದ್ಲಿಗೆ. ಮತ್ತೆ ಹ್ಮ್ ಏನು ಕೂಡ ವಿಡಿಯೋ ಮಾಡ್ಲಿಲ್ಲ ನಾನು ಶನಿವಾರದ ದಿನ. ಅದಕ್ಕೂ ನೆಕ್ಸ್ಟ್ ಡೇ ನಾನು ಜಾಮೂನ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ತುಂಬಾ ದಿನದಿಂದ ಹೇಳ್ತಾನೆ ಇದ್ರು, ಜಾಮೂನ್ ಮಾಡು ಆಯ್ತಾ ಒಂದಿನ ಅಂತ.
ತುಂಬಾ ದಿನ ಆಗಿತ್ತು ಜಾಮೂನ್ ಮಾಡ್ದೇನೆ. ನನ್ಗೆ ಈ ಅಳತೆ ಕೂಡ ತಪ್ಪೋಗ್ಬಿಟ್ಟಿತ್ತು. ಅಂದ್ರೆ ಎಷ್ಟು ಪ್ರಮಾಣ ಸಕ್ಕರೆ ಹಾಕ್ಬೇಕು ಅಳತೆ ಕೂಡ ನನ್ಗೆ ಮರ್ತೋಗ್ಬಿಟ್ಟಿತ್ತು. ಹ್ಮ್ ಹಾಗಾಗಿ ಜಾಮೂನಿಗೆ ರೆಡಿ ಮಾಡ್ದೆ. ಸಕ್ಕರೆ ನೀರು ಎಲ್ಲ ಸ್ವಲ್ಪ ಕಡಿಮೆ ಆಯ್ತು ಅಂತ ನನ್ಗನ್ನಿಸ್ತು. ಆಮ್, ಏಲಕ್ಕಿ ಎಲ್ಲ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಎಂ ಟಿ ಆರ್ ಅವ್ರದ್ದು ಜಾಮೂನ್ ಪ್ಯಾಕೆಟ್ ಅನ್ನ ಹಾಕಿ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ತಾ ಇದನ್ನ ಮಿಕ್ಸ್ ಮಾಡ್ದೆ. ಮುಂಚೆಲ್ಲ ನಾನು ಚಪಾತಿ ಹಿಟ್ಟಿನ ತರ ಕಲಿಸ್ತಾ ಇದ್ದೆ. ಅಕ್ಕ ಹೇಳ್ತಾ ಇದ್ರು ಹಿಟ್ಟನ್ನ ಸ್ವಲ್ಪ ಸಾಫ್ಟ್ ಆಗಿ ಕಲ್ಸ್ಕೊಳ್ಬೇಕು, ಎಲ್ಲೂ ಕೂಡ ಕ್ರ್ಯಾಕ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹಿಟ್ಟನ್ನ ಈ ತರ ಮಿಕ್ಸ್ ಮಾಡಿ ನಾನು ಸ್ವಲ್ಪ ಹೊತ್ತು ಹಂಗೆ ಬಿಟ್ಟಿದ್ದೆ, ಒಂದ್ ಐದ್ ನಿಮಿಷ ಒಂದು ಮುಚ್ಚಳನ ಮುಚ್ಬಿಟ್ಟು. ನಂತರ ಸಕ್ಕರೆ ಪಾಕ ಕೂಡ ಇಲ್ಲಿ ರೆಡಿ ಆಗ್ತಾ ಇತ್ತು. ಕುಟ್ಟಿಟ್ಟಂತಹ ಏಲಕ್ಕಿ ಪುಡಿ ಎಲ್ಲ ಸೇರಿಸ್ತಾ ಇದ್ದೀನಿ. ಕೇಸರಿ ದಳ ಇರ್ಲಿಲ್ಲ ಮನೆಯಲ್ಲಿ, ಹಂಗಾಗಿ ನಾನ್ ಮತ್ತೆ ಕಲರ್ಗೆ ಅಂತ ಏನು ಕೂಡ ಹಾಕ್ಲಿಲ್ಲ. ಇನ್ನ ಸಕ್ಕರೆ ನೀರು ಎಲ್ಲಾನು ಕೂಡ ಬೇಕಿತ್ತು ಆಯ್ತಾ. ಯಾವುದೇ ಅಡ್ಗೆ ಆದ್ರೂನು ಮಾಡ್ತಾ ಇದ್ರೆ ಮಾತ್ರ ನಮ್ಗ್ ನೆನ್ಪಿರ್ತದೆ. ಎಲ್ಲೋ ಅಪರೂಪಕ್ಕೆ ಮೂರ್ ವರ್ಷಕ್ಕೆ ನಾಲ್ಕ್ ವರ್ಷಕ್ಕೆಲ್ಲ ಮಾಡ್ತೀನಿ ಅಂತಂದ್ರೆ ನೆನ್ಪೇ ಇರೋದಿಲ್ಲ. ನಾನ್ ಮನೆಯಲ್ಲಿ ಜಾಮೂನ್ ಮಾಡ್ದೇನೆ ಏನಿಲ್ಲ ಅಂತಂದ್ರುನು ಒಂದು ಮೂರ್ನಾಲ್ಕ್ ವರ್ಷನೇ ಆಯ್ತೇನೋ. ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಈ ತರ ಉಂಡೆ ಮಾಡ್ದೆ. ನಂತರ ನನ್ಗೆ ಅನ್ಸ್ತು ತುಂಬಾ ದೊಡ್ಡ ಸೈಜ್ ಆಯ್ತು ಉಂಡೆ ಅಂತ. ನಂತರ ಸ್ವಲ್ಪ ಚಿಕ್ಕ ಸೈಜ್ ಮಾಡ್ಕೊಂಡೆ. ಅದಕ್ಕೂ ಚಿಕ್ಕ ಸೈಜ್ ಮಾಡ್ಕೊಳ್ಬೇಕಿತ್ತು ಆಯ್ತಾ. ಯಾವಾಗ್ಲೂನು ನಾವೇನಾದ್ರೂ ಮಾಡ್ದಾಗ ನೀಟಾಗಿ ಬರ್ತದೆ ಅಂತ ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಈ ಎಣ್ಣೆ ಬಾಣ್ಲೆ ಸ್ವಲ್ಪ ಕಲೆ ಕಲೆ ಆಗಿದೆ. ಅದಕ್ಕೆ ಸ್ವಲ್ಪ ಈ ಸಬೀನಾ ಮತ್ತೆ ಈ ವಿಮ್ ಜೆಲ್ ಹಾಕಿ ಜರಿ ಸಿಂಬಿನಲ್ಲಿ ತಿಕ್ಕಿದ್ರೆ ಹೋಗ್ತದೆ, ಮೇಲ್ಕಡೆ ಭಾಗ ಮಾತ್ರ. ಇವತ್ತು ಅಂದ್ರೆ ಈ ಜಾಮೂನ್ ಎಲ್ಲ ಕರ್ಕೊಂಡು ನಂತರ ಎಣ್ಣೆ ಬಂಡಿ ಕ್ಲೀನ್ ಮಾಡೋಣ ಅಂತ ಇವತ್ತು ಹಂಗೆ ಕರ್ಕೊಂಡಿದ್ದೆ. ಮೊದ್ಲಿಗೆ ಒಂದ್ ಎರಡು ತುಂಬಾ ದೊಡ್ಡದಾಗಿತ್ತು, ಹಂಗಾಗಿ ಇನ್ನೊಮ್ಮೆ ಮತ್ತೆ ಉಂಡೆ ಮಾಡ್ಬಿಟ್ಟು ಮತ್ತೆ ಎಣ್ಣೆನಲ್ಲಿ ಕರ್ಕೊಂಡೆ. ಈ ಕಡೆ ಸಕ್ಕರೆ ಪಾಕ ಕೂಡ ಬಿಸಿ ಆಗಿತ್ತು, ಸಕ್ಕರೆ ಪಾಕದಲ್ಲಿ ಹಾಕ್ತಾ ಇದ್ದೀನಿ. ಅಂತೂ ಇಂತೂ ಜಾಮೂನ್ ಎಲ್ಲ ರೆಡಿ ಮಾಡ್ಕೊಂಡೆ ಆಯ್ತಾ ನಾನು. ಎಲ್ಲ ರೆಡಿ ಆಯ್ತು. ಸಕ್ಕರೆ ಪಾಕ ಸ್ವಲ್ಪ ಕಡಿಮೆ ಆಯ್ತು, ಏನು ಮಾಡೋದಕ್ಕಾಗೋದಿಲ್ಲ ರೆಡಿ ಆಗಿದ್ ನಂತರ. ಮತ್ತೆ ಬೇಕಂತಂದ್ರೆ ಸಕ್ಕರೆ ಪಾಕ ಎಕ್ಸ್ಟ್ರಾ ಮಾಡಿ ಹಾಕ್ಬೋದಿತ್ತು, ಮತ್ತೆ ಮಾಡಿ ಹಾಕೋದಕ್ ಹೋಗ್ಲಿಲ್ಲ. ನನ್ಗೇನ್ ಅಷ್ಟು ಸಕ್ಕರೆ ಪಾಕ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ಜಾಮೂನ್ ಅಷ್ಟೇ ನಾನ್ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಅಂದ್ರೆ ಇತ್ತೀಚೆಗೆ ಸ್ವಲ್ಪ ಹುಷಾರೆಲ್ಲ ತಪ್ಪದಲ್ವಾ, ಒಂದ್ ವಿಡಿಯೋ ಮಾಡ್ಬೇಕು ಅಂತ ಅನ್ಸ್ತಾನೆ ಇಲ್ಲ ಆಯ್ತಾ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.